Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ಚೈತ್ರನವರಾತ್ರಿ ಯಾವಾಗ ಪ್ರಾರಂಭ, ಹಾಗೆ ಯಾವಾಗ ಮುಕ್ತಾಯ, ಮತ್ತು ಅಮ್ಮನವರು ಯಾವ ವಾಹನದ ಮೇಲೆ ಆಗಮಿಸಲಿದ್ದಾರೆ ಹಾಗೆ ನಿರ್ಗಮಿಸಲಿದ್ದಾರೆ, ಮತ್ತು ಒಂಬತ್ತು ದಿನ ಯಾವ ಅಮ್ಮನವರ ಪೂಜೆ, ಅವರಿಗೆ ಇಷ್ಟವಾದ ಪ್ರಸಾದ, ಬಣ್ಣ, ಹೂ ಎಲ್ಲದರ ಬಗ್ಗೆ ಸಹ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ನಾವು ಈ ನವರಾತ್ರಿ ಹಬ್ಬವನ್ನು ವರ್ಷಕ್ಕೆ ನಾಲ್ಕು ಸಲ ಆಚರಣೆ ಮಾಡ್ತೀವಿ. ಎರಡು ನವರಾತ್ರಿ ಅಂತ ಬರ್ತದೆ, ಮತ್ತು ಎರಡು ಗುಪ್ತವಾಗಿ ಒಂದು ನವರಾತ್ರಿ ಬರ್ತದೆ. ಈ ವರ್ಷದ ಮೊದಲನೇ ನವರಾತ್ರಿ ನಮಗೆ ಚೈತ್ರ ನವರಾತ್ರಿಯಿಂದ ಪ್ರಾರಂಭವಾಗ್ತದೆ. ಈ ವರ್ಷದ ಮೊದಲನೇ ಹಬ್ಬ ಯುಗಾದಿ ಹಬ್ಬ. ಅದ್ರ ಜೊತೆಗೆ ಈ ವರ್ಷದ ಮೊದಲನೇ ಒಂದು ನವರಾತ್ರಿ ಚೈತ್ರ ನವರಾತ್ರಿ ಆಗಿರುತ್ತದೆ. ನಂತರ ನಮಗೆ ಆಷಾಢ ಮಾಸದಲ್ಲಿ ಗುಪ್ತ ನವರಾತ್ರಿ ಅಂತ ಬರ್ತದೆ. ಅಕ್ಟೋಬರ್ ಅಥವಾ ಸೆಪ್ಟೆಂಬರ್ ತಿಂಗಳಿನಲ್ಲಿ ಶಾರದೀಯ ನವರಾತ್ರಿ ಅಂತ ಬರ್ತದೆ. ಮತ್ತು ಮಾಘ ಮಾಸದಲ್ಲಿ ತಿರುಗಿ ನಮಗೆ ಮಾಘ ಮಾಸದಲ್ಲಿ ಗುಪ್ತ ನವರಾತ್ರಿ ಅಂತ ಬರ್ತದೆ. ಈ ಸಲ ಈ ಥರ ನಾವು ನಾಲ್ಕು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಸೊ ಈ ಸಲ ನಮಗೆ ನವರಾತ್ರಿ ಹಬ್ಬವು ಯುಗಾದಿ ಹಬ್ಬದಿಂದ ಪ್ರಾರಂಭವಾಗ್ತದೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ಶುದ್ಧ ಪಾಡ್ಯ ತಿಥಿ ನಮಗೆ ಪ್ರಾರಂಭವಾಗುವಂಥದ್ದು ಇಪ್ಪತ್ತೊಂಬತ್ತನೇ ತಾರೀಕು ಶನಿವಾರ ಸಾಯಂಕಾಲ ನಾಲ್ಕು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭವಾದರೆ ಮೂವತ್ತನೇ ತಾರೀಕು ರವಿವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಸೂರ್ಯೋದಯದ ತಿಥಿ ಗಣನೆಯನ್ನು ತೆಗೆದುಕೊಂಡು ಮೂವತ್ತನೇ ತಾರೀಕು ರವಿವಾರದಿಂದ ನಾವು ಪ್ರಾರಂಭ ಮಾಡ್ತೇವೆ ಈ ನವರಾತ್ರಿ ಹಬ್ಬ. ಅದ್ರ ಜೊತೆಗೆ ಯುಗಾದಿ ಹಬ್ಬವನ್ನು ಸಹ ನಾವು ಆಚರಣೆ ಮಾಡ್ತೇವೆ. ಸೊ ನಾವು ಮೂವತ್ತನೇ ತಾರೀಕಿಗೆ ರವಿವಾರ ಆಗಿರ್ತದೆ. ಶೈಲಪುತ್ರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಇಷ್ಟವಾದ ಬಣ್ಣ ಅಂದರೆ ಅವತ್ತಿನ ದಿವಸ ನಾವು ಕೇಸರಿ ಬಣ್ಣದ ಬಟ್ಟೆಯನ್ನು ಹಾಕ್ಕೊಂಡು ನಾವು ಪೂಜೆಯನ್ನು ಮಾಡಬೇಕು. ಹಾಗೆ ಪ್ರಸಾದಕ್ಕೆ ಅನ್ನೋದಾದರೆ ತುಪ್ಪದಿಂದ ಮಾಡಿದ ಪ್ರಸಾದ, ಹೂಗಳೆಂದರೆ ದಾಸವಾಳದ ಹೂವು ಅಮ್ಮನವರಿಗೆ ತುಂಬಾ ಪ್ರಿಯ. ಎರಡನೇ ದಿವಸ ನಾವು ಎರಡನೇ ದಿವಸದಲ್ಲಿ ನಾವು ಸ್ವಲ್ಪ ಮಾಹಿತಿಯನ್ನು ತಿಳ್ಕೋಬೇಕು. ಯಾಕೆಂದರೆ ಎರಡನೇ ದಿವಸದಲ್ಲಿ ನಾವು ಎರಡು ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಬೆಳಗಿನ ಸಮಯದಲ್ಲಿ ನಾವು ಬ್ರಹ್ಮಚಾರಿಣಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಪ್ರಸಾದ ಅನ್ನೋದಾದರೆ ಸಕ್ಕರೆಯಿಂದ ಮಾಡಿದ ಪ್ರಸಾದ. ಹೂವು ಅಂದರೆ ಸೇವಂತಿಗೆ ಹೂವು ತುಂಬ ಸರಳವಾಗಿ ನಿಮಗೆ ಸಿಗ್ತದೆ, ತಂದು ನೀವು ಅಲಂಕಾರವನ್ನು ಮಾಡಬಹುದು. ರಾತ್ರಿ ಸಮಯದಲ್ಲಿ ಅಂದರೆ ನೀವು ಸಂಜೆ ಸಮಯದಲ್ಲಿ ಮೂರನೇ ಅಮ್ಮನವರನ್ನು ಪೂಜೆ ಮಾಡಬೇಕು, ಚಂದ್ರಘಂಟ ಅಮ್ಮನವರು. ಯಾಕಂದರೆ ನಮಗೆ ಒಂದೇ ದಿವಸಕ್ಕೆ ದ್ವಿತೀಯ ಹಾಗೆ ತೃತೀಯ ತಿಥಿ ನಮಗೆ ಬಂದಿದ್ದರಿಂದ ನೀವು ಎರಡು ಅಮ್ಮನವರನ್ನು ನೀವು ಪೂಜೆ ಮಾಡಬೇಕು. ಸಂಜೆ ಸಮಯದಲ್ಲಿ ನೀವು ಚಂದ್ರಘಂಟೆ ಅಮ್ಮನವರನ್ನ ಪೂಜೆ ಮಾಡಬೇಕು. ಅಮ್ಮನವರಿಗೆ ಇಷ್ಟವಾದ ಹೂವು ಅಂದರೆ ಕಮಲದ ಹೂವು. ಪ್ರಸಾದಕ್ಕೆ ಅನ್ನೋದಾದರೆ ನೀವು ಹಾಲಿನಿಂದ ಮಾಡಿರೋ ಪ್ರಸಾದವನ್ನು ಮಾಡಬಹುದು.
ನಾಲ್ಕನೇ ದಿವಸ ಅಂದರೆ ನಮಗೆ ಒಂದನೇ ತಾರೀಕು ಬರ್ತದೆ. ನಾವು ಮೂವತ್ತೊಂದನೇ ತಾರೀಕು ಎರಡು ಅಮ್ಮನವರನ್ನು ಪೂಜೆ ಮಾಡ್ತಿರ್ತೀವಿ. ಸೊ ಅದರಿಂದ ಒಂದನೇ ತಾರೀಕಿಗೆ ನಮಗೆ ನಾಲ್ಕನೇ ದಿವಸ ಆಗಿರ್ತದೆ. ಒಂದನೇ ತಾರೀಕಿಗೆ ನಾಲ್ಕನೇ ದಿವಸ ಕೂಷ್ಮಾಂಡಿನಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಪ್ರಸಾದಕ್ಕೆ ಅನ್ ಅಂದರೆ ಮಾಲ್ಪೂವ, ನೀವು ಬೆಲ್ಲದಿಂದ ಮಾಡಿದ ಪ್ರಸಾದವನ್ನು ಮಾಡಬಹುದು. ಅದು ಹೂಗಳೆಂದರೆ ಮಲ್ಲಿಗೆ ಹೂವು. ಐದನೇ ದಿವಸ ನಮಗೆ ಎರಡನೇ ತಾರೀಕು ಬರ್ತದೆ. ಸ್ಕಂದಮಾತಾ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಪ್ರಸಾದಕ್ಕೆ ಅನ್ನೋದಾದರೆ ಬಾಳೆಹಣ್ಣು. ಇಷ್ಟವಾದ ಹೂಗಳೆಂದರೆ ಅದು ಪ್ರಿಯವಾದ ಹೂವು ಅಂದರೆ ಅದು ಹಳದಿ ಹೂವು. ಮೂರನೇ ತಾರೀಕು ನಾವು ಆರನೇ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಕಾತ್ಯಾಯಿನಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಶೋಕ ರೋಗ ನಿವಾರಣೆಗಾಗಿ ನಾವು ಈ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಕಾತ್ಯಾಯಿನಿ ಅಮ್ಮನವರಿಗೆ ಇಷ್ಟವಾದ ಪ್ರಸಾದ ಅಂದರೆ ಜೇನುತುಪ್ಪದಿಂದ ಮಾಡಿದ ಪ್ರಸಾದ. ಹೂಗಳಂದರೆ ಚೆಂಡು ಹೂವು. ನೀವು ಚಂದ್ ಚೆಂಡು ಹೂವು ಸಿಕ್ಕಿಲ್ಲ ಅನ್ನೋದಾದರೆ ನೀವು ಸೇವಂತಿಗೆ ಹೂಗಳಿಂದ ಸಹ ನೀವು ಅಲಂಕಾರವನ್ನು ಮಾಡಬಹುದು. ಮತ್ತು ನಾಲ್ಕನೇ ತಾರೀಕು ನಮಗೆ ಏಳನೇ ದಿವಸ ಆಗಿರ್ತದೆ. ಕಾಲರಾತ್ರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಅಮ್ಮನವರಿಗೆ ಇಷ್ಟವಾದ ಹೂವು ಅಂದರೆ ಕೃಷ್ಣ ಕಮಲ. ಕೃಷ್ಣ ಕಮಲ ಒಂದು ವೇಳೆ ನೀವು ಸಿಕ್ಕಿಲ್ಲ ಅನ್ನೋದಾದರೆ ನೀಲಿ ಬಣ್ಣದ ಹೂಗಳಿಂದ ನೀವು ಅಲಂಕಾರವನ್ನು ಮಾಡಬಹುದು. ಹಾಗೆ ಪ್ರಸಾದಕ್ಕೆ ಅಂದರೆ ಬೆಲ್ಲದಿಂದ ಮಾಡಿದ ಪ್ರಸಾದ. ಎಂಟನೇ ದಿನ ನಮಗೆ ಐದನೇ ತಾರೀಕು ಬರ್ತದೆ. ಮಹಾಗೌರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಎಲ್ಲರೂ ಸಹ ಇದನ್ನು ಆಚರಣೆ ಮಾಡಲೇಬೇಕು. ನಾವು ಇದನ್ನು ಶನಿವಾರ ಆಚರಣೆ ಮಾಡ್ತೀವಿ. ಅಮ್ಮನವರಿಗೆ ಇಷ್ಟವಾದ ಪ್ರಸಾದ ಅಂದರೆ ಕಾಯಿಯಿಂದ ಮಾಡಿದ ಪ್ರಸಾದ, ಪಂಚಕಜ್ಜಾಯನ ನೀವು ಮಾಡಬಹುದು. ಇಲ್ಲವಾದಲ್ಲಿ ನೀವು ಕಾಯಿಯನ್ನು ಮಾಡಬಹುದು. ಕಾಯಿ ಹೋಳಿಗೆ ಸಹ ನೀವು ಮಾಡಬಹುದು. ಒಂದು ಪ್ರಸಾದ ರೂಪವಾಗಿ ನೀವು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೋಬಹುದು. ಮತ್ತು ಅಮ್ಮನವರಿಗೆ ಇಷ್ಟವಾದ ಹೂಗಳೆಂದರೆ ಮಲ್ಲಿಗೆ ಹೂವು. ಆದ್ದರಿಂದ ನೀವು ಒಂದು ಅಲಂಕಾರವನ್ನು ಮಾಡಬಹುದು. ದುಂಡು ಮಲ್ಲಿಗೆ ಅಮ್ಮನವರಿಗೆ ತುಂಬಾ ಪ್ರಿಯ. ಮತ್ತು ಆರನೇ ತಾರೀಕಿಗೆ ನಮಗೆ ರವಿವಾರವಿರ್ತದೆ. ಶ್ರೀರಾಮನವಮಿಯನ್ನು ಸಹ ನಾವು ಆಚರಣೆ ಮಾಡ್ತೀವಿ. ಅದರ ಜೊತೆಗೇನೆ ಈ ನವದುರ್ಗೆ ಅವರಲ್ಲಿ ಕೊನೆಯವರು ಅಂದರೆ ಸಿದ್ಧಿದಾತ್ರಿ ಅಮ್ಮನವರನ್ನು ಪೂಜೆ ಮಾಡ್ತೀವಿ. ಪ್ರಸಾದಕ್ಕೆ ಅನ್ನೋದಾದರೆ ಎಳ್ಳಿನಿಂದ ಮಾಡಿದ ಪ್ರಸಾದ, ಎಳ್ಪುರಿ ಚಿತ್ರಾನ್ನ ಮಾಡ್ಬೋದು, ಎಳ್ಳುಂಡೆ ಮಾಡಬಹುದು, ಪುಳಿಯೋಗರೆ ಸಹ ಮಾಡಬಹುದು. ಹೂಗಳೆಂದರೆ ಸಂಪಿಗೆ ಹೂವು. ಸಂಪಿಗೆ ಹೂವು ಅಮ್ಮನವರಿಗೆ ತುಂಬಾ ಪ್ರಿಯ. ಸೊ ನಾವು ಒಂಬತ್ತು ದಿನಗಳು ಸಹ ಆಚರಣೆ ಮಾಡ್ತೀವಿ. ಹತ್ತನೇ ದಿವಸ ದಶಮಿ ತಿಥಿ ನಾವು ಸೋಮವಾರ ಆಚರಣೆ ಮಾಡ್ತೀವಿ. ಅಮ್ಮನವರಿಗೆ ಹಬದಡಿಗೆಯನ್ನು ಮಾಡಿಕೊಂಡು ನೈವೇದ್ಯ ಮಾಡಬೇಕು. ಮತ್ತು ನಾವು ಮೂವತ್ತನೇ ತಾರೀಕಿಗೆ ನಾವು ಮೊದಲನೇ ದಿವಸ ಕಳಸವನ್ನು ಘಟಸ್ಥಾಪನೆ ಹಾಗೆ ಅಖಂಡ ದೀಪಾರಾಧನೆಯನ್ನು ಸಹ ನಾವು ಮಾಡಬೇಕು. ನೀವು ನವರಾತ್ರಿ ಹಬ್ಬ ಹಾಗೆ ಯುಗಾದಿ ಹಬ್ಬಕ್ಕೆ ಒಂದೇ ಕಳಸವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಿ ಒಂದು ಮಾಡಬಹುದು. ಇಲ್ಲ ಅಂದರೆ ನಿಮ್ಮ ಮನೆ ದೇವರ ಕಳಸ ಸಪ್ರೇಟಾಗಿ, ಹಾಗೆ ಈ ನವರಾತ್ರಿ ಹಬ್ಬಕ್ಕೆ ಅಮ್ಮನವರ ಕಳಸ ಸಪ್ ಒಂದು ಸಪ್ರೇಟಾಗಿ ಸಹ ನೀವು ಪೂಜೆ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ನೀವು ಒಂದೇ ಕಳಸವನ್ನು ಇಟ್ಟಿದ್ದೇ ಆದಲ್ಲಿ ರವಿವಾರ ನೀವು ಯುಗಾದಿ ಹಬ್ಬದ ದಿವಸ ನೀವು ಕಳಸ ಸ್ಥಾಪನೆ ಮಾಡಿರ್ತೀರೋ ಆ ಕಳಸವನ್ನು ನೀವು ಕದಲಿಸಬಾರ್ದು. ಹಾಗೇನೇ ಇಟ್ಟು ನೀವು ಸೋಮವಾರ ತನಕ, ಅಂದರೆ ಮೊದಲನೇ ದಿವಸದಿಂದ ಕೊನೆಯ ದಿವಸ ಏಳನೇ ತಾರೀಕಿನವರೆಗೆ ನೀವು ವಿಜಯದಶಮಿವರೆಗೆ ಅದನ್ನು ಇಟ್ಟು ನೀವು ಪೂಜೆನ ಮಾಡಬೇಕು. ಸೊ ನೀವು ಆ ಕಳಸವನ್ನು ಕದಲಿಸಬಾರ್ದು. ಒಂದು ವೇಳೆ ನೀವು ನವರಾತ್ರಿ ಹಬ್ಬನ ಆಚರಣೆ ಮಾಡ್ತಾ ಇಲ್ಲ ಅನ್ನೋದಾದರೆ ರವಿವಾರ ಇಟ್ಟಿರೋ ಕಳಸವನ್ನು ಸೋಮವಾರ ತಿರುಗಿ ದಿವಸ ಮೂವತ್ತೊಂದನೇ ತಾರೀಕಿಗೆ ನೀವು ಶುದ್ಧಿ ಮಾಡಿಕೊಂಡು ಮತ್ತೊಂದು ಸಲ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯನ್ನೇ ಇಟ್ಟು ನೀವು ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಮುಂದೆ ಹೋಗಬಹುದು. ನಾನು ನಿಮಗೆ ಶಾರದೀಯ ನವರಾತ್ರಿ ಸಮಯದಲ್ಲಿ ಯಾವ ರೀತಿ ಕಳಸ ಸ್ಥಾಪನೆ ಮಾಡಿ ನಾವು ದೀಪಾರಾಧನೆ ಮಾಡುವುದನ್ನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯೇ ಈ ಚೈತ್ರ ನವರಾತ್ರಿಗೆ ಸಹ ನೀವು ಆಚರಣೆ ಮಾಡಬೇಕಾಗಿರುತ್ತದೆ. ಒಂಬತ್ತು ದಿವಸ ಅಮ್ಮನವರಿಗೆ ಒಂಬತ್ತು ರೀತಿಯ ಒಂದು ಅಲಂಕಾರಗಳನ್ನು ಸಹ ನೀವು ಮಾಡಬೇಕು. ಮತ್ತು ಪ್ರತಿನಿತ್ಯ ಸಹ ಎರಡು ತುಪ್ಪದ ದೀಪವನ್ನು ಹಚ್ಕೊಂಡು ನೀವು ಪೂಜೆ ಮಾಡಿ ಸರಳವಾಗಿಯೇ ಆಚರಣೆ ಮಾಡಿ ತುಂಬ ಒಳ್ಳೆಯದು. ಹಾಗೆ ಅಖಂಡ ದೀಪಾರಾಧನೆಯನ್ನು ಸಹ ನೀವು ನೋಡ್ಕೊಳ್ತಾ ಇರಬೇಕು. ಆ ದೀಪ ಆರಬಾರ್ದು ಹತ್ತು ದಿನಗಳ ಕಾಲ, ಅಂದರೆ ಮೂವತ್ತನೇ ತಾರೀಕಿನಿಂದ ಏಳನೇ ತಾರೀಕಿನವರೆಗೆ ಅದು ದೀಪ ಆರಬಾರ್ದು. ಸೊ ಆ ರೀತಿ ನೀವು ಅದನ್ನು ನೋಡ್ಕೋಬೇಕು. ಪ್ರತಿನಿತ್ಯ ರಾತ್ರಿ ಸಮಯದಲ್ಲಿ ನೀವು ಕೆಂಪಾರತಿ ಮಾಡಬೇಕು. ಮತ್ತು ಬೆಳಗಿನ ಸಮಯದಲ್ಲಿ ನೀವು ದುರ್ಗಾ ಸಪ್ತಶತಿ, ದುರ್ಗಾ ಕವಚ, ಶ್ರೀದೇವಿ ಮಹಾತ್ಮೆ, ಬಗಲಾಂಬಾದೇವಿ ಮಹಾತ್ಮೆ ಮತ್ತು ಶ್ರೀದೇವಿ ಪುರಾಣ ಅಷ್ಟನ್ನು ನೀವು ಓದ್ಕೋಬೇಕು. ಹಾಗೆ ಸಂಜೆ ಸಮಯದಲ್ಲಿ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಶ್ರೀ ಸೂಕ್ತ, ತ್ರಿಶತಿ, ನಾಮಾವಳಿ ಮತ್ತು ಕನಕದ ಸ್ತೋತ್ರವನ್ನು ಸಹ ನೀವು ಓದ್ಕೋಬೇಕು. ಮತ್ತು ಆಯಾ ದೇವರಿಗೆ ಒಂದು ಸಂಬಂಧಿಸಿದಂತೆ, ವಾರಗಳಿಗೆ ಸಂಬಂಧಿಸಿದಂತೆ ಆಯಾ ದೇವರ ನೀವು ಸ್ತೋತ್ರಗಳನ್ನು ಸಹ ನೀವು ಓದ್ಕೋಬೇಕು. ಮತ್ತು ರಾತ್ರಿ ಕೆಂಪಾರತಿಯನ್ನು ಸಹ ಮಾಡಬೇಕು. ಇಷ್ಟು ನೀವು ಪ್ರತಿನಿತ್ಯ ಸಹ ಮಾಡಬೇಕಾಗಿರುವಂಥದ್ದು. ಮತ್ತು ನೀವು ಹತ್ತನೇ ದಿವಸ ಬೆಳಿಗ್ಗೆ ನೀವು ಮೂರು ಸಲ ಕಳಸವನ್ನು ಬೆಳಗಬೇಕು. ಕಳಸದ ಆರತಿಯನ್ನು ಮಾಡಿಕೊಂಡು ಕೆಂಪಾರತಿಯನ್ನು ಮಾಡಿಕೊಂಡು ರಾತ್ರಿ ಸಮಯದಲ್ಲಿ ನೀವು ಕೈ ಮುಗಿದು ವಿಶೇಷ ಮಂಗಳಾರತಿ ಮಾಡಿಕೊಂಡು ಕಳಸವನ್ನು ಒಂದು ವಿಸರ್ಜನೆ ಮಾಡಬೇಕಾಗಿರುತ್ತದೆ. ನೀವು ನವರಾತ್ರಿ ಹಬ್ಬದಲ್ಲಿ ಯಾವ ರೀತಿ ಪೂಜೆ ಮಾಡುತ್ತೀರೋ ನೀವು ಅದೇ ರೀತಿಯೇ ಪೂಜೆ ಮಾಡಬೇಕು. ಸಪ್ತಧಾನ್ಯ ಸಹ ಕೆ ಒಂದು ಕೆಲವರು ಬೆಳೆದು ಪೂಜೆ ಮಾಡ್ತಾರೆ, ಆ ರೀತಿ ಸಹ ನೀವು ಮಾಡಬಹುದು. ಒಟ್ಟಾರೆ ನೀವು ನವರಾತ್ರಿ ಯಾವ ರೀತಿ ಆಚರಣೆ ಮಾಡ್ತೀರೋ ಅದೇ ರೀತಿಯೇ ಈ ಸಲ ನೀವು ಆಚರಣೆ ಮಾಡಿ. ಅಮ್ಮನವರು ಆಗಮಿಸುವ ವಾಹನ ಅನ್ನೋದಾದರೆ ಅದು ಆನೆ ವಾಹನ ಆಗಿರುತ್ತದೆ. ಯಾಕೆಂದರೆ ಅಮ್ಮನವರು ಒಂದು ರವಿವಾರ ಆಗಮಿಸುವುದರಿಂದ ಆನೆ ವಾಹನವಾಗಿರುತ್ತದೆ. ಅಮ್ಮನವರು ನಿರ್ಗಮಿಸುವ ವಾಹನ ಅದು ಎಮ್ಮೆ ವಾಹನ ಆಗಿರುತ್ತದೆ. ಸೊ ನಮಗೆ ಈ ವರ್ಷ ನಮಗೆ ಮಳೆ ಸಹ ತುಂಬಾ ಒಂದು ಒಳ್ಳೆಯದಾಗಿಯೇ ಆಗ್ತದೆ. ಮತ್ತು ಕೆಲವೊಂದು ಒಂದು ನಾವು ಸಣ್ಣ ಪುಟ್ಟ ಎಚ್ಚರಿಕೆಯನ್ನು ಸಹ ನಾವು ಪಾಲನೆ ಮಾಡಬೇಕು. ಆದ್ದರಿಂದ ಈ ವಾಹನಗಳು ನಮಗೆ ಅದು ತಿಳಿಸುತ್ತದೆ.
ನೋಡಿದ್ರೆ ಫ್ರೆಂಡ್ಸ್, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಚೈತ್ರ ನವರಾತ್ರಿಯ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೀವು ನವರಾತ್ರಿ ಹಬ್ಬದಲ್ಲಿ ಅಂದರೆ ಶಾರದೀಯ ನವರಾತ್ರಿ, ಈ ಅಕ್ಟೋಬರ್ ಸಮಯದಲ್ಲಿ ಬರುವಂಥ ನವರಾತ್ರಿನ ನೀವು ಯಾವ ರೀತಿ ಆಚರಣೆ ಮಾಡ್ತೀರೋ ಅದೇ ರೀತಿಯೇ ಕಲಶ ಸ್ಥಾಪನೆ ಮಾಡಿ ನೀವು ಅಖಂಡ ದೀಪಾರಾಧನೆ ಸಹ ಮಾಡಿ, ಅದೇ ರೀತಿಯೇ ನೀವು ಅಮ್ಮನವ್ರ ಪೂಜೆ ಪ್ರತಿನಿತ್ಯ ಸಹ ಅಮ್ಮನವ್ರ ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು. ಅದರಲ್ಲಿ ಏನೂ ಸಹ ವ್ಯತ್ಯಾಸಗಳು ಇರುವುದಿಲ್ಲ. ಅದೇ ರೀತಿ ನೀವು ಆಚರಣೆ ಮಾಡಬೇಕು. ಎಲ್ ಎಲ್ಲರೂ ಸಹ ಆಚರಣೆ ಮಾಡಿ ತುಂಬಾ ಒಳ್ಳೆಯದಾಗ್ತದೆ. Thank you.